ಮುಂಡರಗಿಯ ಬಸ್ ನಿಲ್ದಾಣದಲ್ಲಿ ಹನಿ ನೀರಿಗೂ ಪರದಾಟ. ಬಿಸಿಲಿನ ಬೇಗೆಗೆ ಬಸವಳಿದ ಪ್ರಯಾಣಿಕರಿಗೆ ದುಡ್ಡು ಕೊಟ್ಟೇ ನೀರು ಖರೀದಿಸಿ ಕುಡಿಯಬೇಕು. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಬಸ್ ನಿಲ್ದಾಣದಲ್ಲಿ ಕೈ ಬಾಯಿ ಮುಖ ತೊಳೆಯಲು ಹನಿ ನೀರಿಲ್ಲ. ಹೆಸರಿಗೆ ಮಾತ್ರ ಶುದ್ಧ ಕುಡಿಯುವ ನೀರಿನ ಘಟಕ ತುಕ್ಕು ಹಿಡಿದು ಗಬ್ಬೆದ್ದು ಹೋಗಿದೆ. ಬಸ್ ಚಾಲಕ ಮತ್ತು ನಿರ್ವಾಹಕರಿಗೂ ಮುಖ ತೊಳೆದುಕೊಳ್ಳಲು ನೀರಿಲ್ಲ. ಚಿಕ್ಕ ಮಕ್ಕಳು, ವಯೋವೃದ್ಧರು ಅಸ್ವಸ್ಥಗೊಂಡರೂ ದುಡ್ಡು ಕೊಟ್ಟು ನೀರು ಖರೀದಿಸಬೇಕು. ಉಚಿತ ಬಸ್ ವ್ಯವಸ್ಥೆ ಮಾಡಿದ ಸರ್ಕಾರ ಸ್ವಲ್ಪ ಪ್ರಯಾಣಿಕರ ಸ್ಥಿತಿ ನೋಡಬೇಕು. ಈ ಬಸ್ ನಿಲ್ದಾಣದಲ್ಲಿ ಉಚಿತ ನೀರಿನ ವ್ಯವಸ್ಥೆ ಮಾಡಬೇಕು. ಬೇಸಿಗೆ ಆರಂಭವಾಗುತ್ತಿದ್ದಂತೆ ಜೀವಜಲಕ್ಕಾಗಿ ಜನರ ಪರದಾಟ. ಕಿರಾಣಿ ಅಂಗಡಿಗಳಲ್ಲಿ 20-30 ರೂಪಾಯಿ ದುಡ್ಡು ಕೊಟ್ಟು ನೀರಿನ ಬಾಟಲಿ ಖರೀದಿಸಬೇಕು. ಇಲ್ಲದಿದ್ದರೆ ದಾಹದಿಂದ ಬಳಲಬೇಕು. ಜನತಾ ದರ್ಶನದಲ್ಲಿ ಮನವಿ ಸಲ್ಲಿಸಿದರೂ ಇದುವರೆಗೂ ಇತ್ತ ಕಣ್ಣೆತ್ತಿ ನೋಡದ ಅಧಿಕಾರಿಗಳು. ಮುಂಡರಗಿಯಲ್ಲಿ ಜನವರಿ 30ರಂದು ನಡೆದ ಜನತಾ ದರ್ಶನದಲ್ಲಿ ಮುಂಡರಗಿ ಫಸ್ಟ್ ನಿಲ್ದಾಣದಲ್ಲಿ ಹನಿ ನೀರು ಇಲ್ಲ, ಪ್ರಯಾಣಿಕರಿಗೆ ತೊಂದರೆಯಾಗಿದ್ದು ನೀರಿನ ವ್ಯವಸ್ಥೆ ಮಾಡಬೇಕೆಂದು ಅರ್ಜಿ ಸಲ್ಲಿಸಿದ್ದು, ಈ ವೇಳೆ ಸಚಿವರಾದ ಎಚ್.ಕೆ. ಪಾಟೀಲ್, ಶಾಸಕರಾದ ಚಂದ್ರು ಲಮಾಣಿ, ಜಿಲ್ಲಾಧಿಕಾರಿಗಳಾದ ವೈಶಾಲಿ ಎಂ ಒಂದು ವಾರದಲ್ಲಿ ಸರಿಪಡಿಸುವುದಾಗಿ ಭರವಸೆ ನೀಡಿದ್ದರು. ಆದರೆ ಇದುವರೆಗೂ ಮುಂಡರಗಿ ಬಸ್ ನಿಲ್ದಾಣದಲ್ಲಿ ಒಂದು ಹನಿ ನೀರಿನ ಪೈಪ್ ವ್ಯವಸ್ಥೆ ಇಲ್ಲ. ಬಿಸಿಲಿನ ಬೇಗೆಯಿಂದ ಸುಸ್ತಾದ ಪ್ರಯಾಣಿಕರಿಗೆ ನೀರಿನ ವ್ಯವಸ್ಥೆ ಮಾಡಬೇಕೆಂದು ಹೋರಾಟಗಾರರಾದ ಮಂಜುನಾಥ್ ಮುಧೋಳ್ ಹಾಗೂ ಪ್ರಯಾಣಿಕರು ಸಚಿವರು ಹಾಗೂ ಶಾಸಕರಿಗೆ ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡರು. ಇನ್ನಾದರೂ ಎಚ್ಚೆತ್ತುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಪ್ರಯಾಣಿಕರ ದಾಹಕ್ಕೆ ನೀರು ಕೊಡುವ ವ್ಯವಸ್ಥೆ ಮಾಡಬೇಕು ಎಂಬುದು ನಮ್ಮ news 43 ಇಂಡಿಯಾದ ಜನಪರ ಕಾಳಜಿಯಾಗಿದೆ. ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಮುಂಡರಗಿ ಡಿಪೋದ ಒಂದು ಮುಂಡರಗಿ ಬಸ್ ನಿಲ್ದಾಣದಲ್ಲಿ, ಇದೊಂದು ತಾಲೂಕಾ ಬಸ್ ನಿಲ್ದಾಣ. ಈ ತಾಲೂಕಾ ಬಸ್ ನಿಲ್ದಾಣದಲ್ಲಿ ಇವತ್ತು ಇಲ್ಲಿ ಬಂದಿರತಕ್ಕಂಥ ಪ್ರಯಾಣಿಕರಾಗಿರ್ಬೋದು, ಮಹಿಳೆಯರು, ವೃದ್ಧರು ಯಾರಿಗೂ ಕೂಡ ಒಂದು ಹನಿ ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಇವತ್ತು ಯಾರಾದ್ರೂ ಪ್ರಯಾಣಿಕರು ಕೈ ತಗೋಬೇಕು ಅಥವಾ ಮುಖ ತೊಳ್ಕೋಬೇಕು ಅಥವಾ ನೀರನ್ನ ಕುಡಿಯಬೇಕಂದ್ರೂ ಕೂಡ ಒಂದು ಹನಿ ನೀರಿನ ವ್ಯವಸ್ಥೆ ಈ ಒಂದು ಬಸ್ ನಿಲ್ದಾಣದಲ್ಲಿ ಇಲ್ಲ. ಈಗ ಬೇಸಿಗೆ ಆರಂಭವಾಗ್ತಾ ಇದೆ. ಈ ಒಂದು ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ನೀರನ್ನು ಇಡುವ ವ್ಯವಸ್ಥೆಯನ್ನ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಒಂದು ಈ ಬಸ್ ನಿಲ್ದಾಣದಲ್ಲಿ ಮನುಷ್ಯರಿಗೆ ಕುಡಿಯೋದಕ್ಕೆ ಒಂದು ಹನಿ ನೀರಿನ ವ್ಯವಸ್ಥೆ ಇಲ್ಲ. ಹಾಗಾಗಿ ಇಲ್ಲಿಯ ಸಂಬಂಧಪಟ್ಟ ಅನೇಕ ಪ್ರತಿಭಟನೆ ಸಂಘಟನೆಯವರು ಕೂಡ ಮೊನ್ನೆ ನಡೆದಿರ್ತಕ್ಕಂಥ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಅಂತಂದು ಹೇಳಿ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮಾಜಿ ಗ್ರಾಮೀಣ ಮತ್ತು ಕುಡಿಯುವ ನೀರು ನೈರ್ಮಲ್ಯ ಸಚಿವರಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ ಅವರಿಗೆ ಜನತಾ ದರ್ಶನದಲ್ಲಿ ಇಲ್ಲಿಯ ಸಂಘಟನೆ ಮನವಿಯನ್ನ ಸಲ್ಲಿಸಿದ್ರು. ಆ ಒಂದು ಸಂದರ್ಭದಲ್ಲಿ ಮಾನ್ಯ ಸಚಿವರು ಒಂದು ವಾರಗಳ ಗಡುವನ್ನ ಈ ಒಂದು ಡಿಪೋ ಮ್ಯಾನೇಜರ್ಗೆ ಅವಕಾಶವನ್ನ ಕೊಟ್ಟಿದ್ರು, ಒಂದು ವಾರದೊಳಗೆ ಸರಿಪಡಿಸ್ಬೇಕು ಅಂತ ಹೇಳಿ. ಯಾಕಂದ್ರೆ ಇಲ್ಲಿ ಬಂದಿರತಕ್ಕಂಥ ಪ್ರಯಾಣಿಕರ ಜೊತೆಗೆ ಇಲ್ಲಿ ನಿರ್ವಾಹಕರು ಮತ್ತು ಚಾಲಕರಿಗೂ ಕೂಡ ಮುಖ ತೊಳೆದುಕೊಳ್ಳಲು ನೀರಿನ ವ್ಯವಸ್ಥೆ ಇಲ್ಲ ಅಂತಂದು ಹೇಳಿ ಇಲ್ಲಿ ಸಾಕಷ್ಟು ಜನ ದೂರನ್ನ ನೀಡ್ತಾ ಇದ್ದಾರೆ. ಬನ್ನಿ, ಆಗಿದ್ರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಮುಂಡ್ರಿಗೆಯ ಒಂದು ಸಂಘಟನೆಯ ಹೋರಾಟಗಾರರಾಗಿರ್ತಕ್ಕಂಥ ಮಂಜುನಾಥ್ ಮುದಳ್ ಅವರು ನಮ್ಮೊಂದಿದ್ದಾರೆ, ಅವರನ್ನ ಕೇಳೋಣ.
ನಮಸ್ಕಾರ. ಮುಂಡರಗಿ ತಾಲೂಕಿನ ಬಸ್ ಡಿಪೋ ಇಲ್ಲಿ ದಿನನಿತ್ಯ ಸಾವಿರಾರು ಪ್ರಯಾಣಿಕರು ಇಲ್ಲಿ ಚಲಾವಣೆ ಮಾಡ್ತಿರ್ತಾರೆ, ಪ್ರಯಾಣಿಸ್ತಿರ್ತಾರೆ. ಅದರಲ್ಲಿ ಸುಮಾರು 2ರಿಂದ 2.5 ಲಕ್ಷ. ನಾನಿಲ್ಲಿ ಒಂದು 4-5 ಬಾರಿ ಇಲ್ಲಿ ನಾನು ಏನು ಪ್ರಯಾಣ ಬಳಸಕ್ಕೆ ಬಂದಿರ್ತಾಗ ಇಲ್ಲಿ ಜನರು ಏನು ಹೇಳಿದ್ರು, ಅಲ್ಲಲ್ಲೇ ಕುತ್ಕೊಂಡಂಥ ವಯಸ್ಸಾದಂಥ ವೃದ್ಧರು ಅಥವಾ ಮಹಿಳೆಯರು, ಮಕ್ಕಳು ಅವರೆಲ್ಲ ಹೇಳಿದ್ರು, ಇಲ್ಲ ಇಲ್ಲಿ ಕುಡಿಯೋ ನೀರಿಲ್ಲ, ನೀವೆಲ್ಲ ಸಂಘಟನೆ ಮಾಡ್ತೀರಿ, ಇಲ್ಲಿ ಕುಡಿಯೋ ನೀರಿಲ್ಲ, ಮತ್ತೆ ನಮಗೆ ಯಾವುದೇ ರೀತಿಯಾದ ಬಳಸ್ಕೊಳಕ್ಕೂ ಕೂಡ ನೀರಿಲ್ಲ ಅಂತಂದು ಎಲ್ಲ ಹೇಳ್ತಾ ಇದ್ರು. ಇಲ್ಲೇ ದುಡ್ಡು ಕೊಂಡು ತೊಗೊಳೋರು ದುಡ್ಡಿದ್ದವರು ಕೊಂಡು ತೊಗೊಂತಾರೆ, ಆದ್ರೆ ದುಡ್ಡು ಇಲ್ದಾರ ಏನ್ ಮಾಡ್ಬೇಕು? ಅದಕ್ಕೆ ಅದ್ರಾಗೆ ಬಸ್ಗಳು ಕಡಿಮೆ ಇರೋದ್ರಲ್ಲಿ ಅಲ್ಲಿ ಅತಿ ಹೆಚ್ಚು ಕಾಯುವಂತ ಪ್ರದೇಶ ಈ ಒಂದು ಬಸ್ ಸ್ಟ್ಯಾಂಡ್. ಅಲ್ಲಿ ಕುಡಿಯೋ ನೀರಿಲ್ಲ ಅಂತಂದ್ರೆ ಜನರಿಗೆ ಬಹಳ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಏನು ಜನತಾ ದರ್ಶನದಲ್ಲಿರ್ತಕ್ಕಂಥ ಮಾನ್ಯ ಸಚಿವರಂತ ಎಚ್ ಕೆ ಪಾಟೀಲ್ರಿಗೆ ನಾವು ಮನವಿಯನ್ನು ಕೊಟ್ವಿ. ಮುಂಡರಗಿ ಬಸ್ ನಿಲ್ದಾಣದಲ್ಲಿ ದಿನನಿತ್ಯ ಸಾವಿರಾರು ಜನ ಪ್ರಯಾಣ ಮಾಡ್ತಾರೆ, ತಾವು ದಯಮಾಡಿ ಜನರಿಗೆ ಕುಡಿಯೋ ನೀರನ್ನ ಕೊಡ್ರಿ, ಜನರನ್ನ ಏನೋ ಈ ಒಂದು ನೀರಿಗಾಗಿ ಹಾಹಾಕಾರವನ್ನು ಎಬ್ಬಿಸ್ಬೇಡ್ರಿ ಅಂತಂದು ಕೂಡ ನಾವು ಮನವಿಯನ್ನು ಹೇಳಿದಾಗ ಇಲ್ಲಿರ್ತಕ್ಕಂಥ ಡಿಪೋ ಮ್ಯಾನೇಜರ್ನ ಅಲ್ಲೇ ನೇರವಾಗಿ ಸಂದರ್ಶನ ಕರೆಸ್ಕೊಂಡು, ನೋಡಪ್ಪ ನೀನು ಒಂದ್ ವಾರದೊಳಗ ಇದನ್ನ ರೆಡಿ ಮಾಡ್ಬೇಕು, ಇದು ಯಾವುದೇ ರೀತಿಯಾದ ಇನ್ನೊಂದ್ಸಲ ನನಗೆ ಇದು ಕಂಪ್ಲೇಂಟ್ ಬರಬಾರ್ದು ಅನ್ನೋ ಮುಖಾಂತರವಾಗಿ ಎಚ್ ಕೆ ಪಾಟೀಲ್ ಹೇಳಿದ್ರು. ಆದ್ರೆ ಮತ್ತೆ ಅದ್ರ ಪಕ್ಕದಲ್ಲೇ ಇರ್ತಕ್ಕಂಥ ನಮ್ಮ ಶಾಸಕರು ಚಂದ್ರ ಲಮಾಣಿ ಅವರು ಇದ್ರು, ಅವರು ಇಲ್ಲ ಅದನ್ನ ನಾ ಹೇಳ್ತೀನಿ ಅಂತ ಇಬ್ಬರು ಸಮ್ಮುಖದಲ್ಲಿ ಕೂಡ ಡಿಪೋ ಮ್ಯಾನೇಜರ್ ಹೇಳಿದ್ರು ಕೂಡ ಇದುವರೆಗೂ ಕೂಡ ಡಿಪೋ ಮ್ಯಾನೇಜರ್ ಇದರತ್ತ ಕಣ್ಣು ಹಾಯಿಸಿಲ್ಲ. ಇಲ್ಲಿ ಬಂದಪ್ಪ ತಮ್ಮ ಕೆಲಸವನ್ನ ಯಾರಿಗೋ ಏನ್ ಹೇಳ್ಬೇಕು ಅಂತ ಹೇಳಿ ಹೋಗ್ತಾರೆ, ಯಾವುದೇ ರೀತಿಯಾದ ಇಲ್ಲಿ ಬಂದು ಅದು ಕ್ರಮ ಕೈಗೊಂಡ ಈಗಾದ್ರೆ ಮುಂದೆ ಹೆಂಗೆ ಜನರು ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ.
ಈಗ ಬೇಸಿಗೆ ಒಂದು ಆರಂಭ ಆಯ್ತು, ಬೇಸಿಗೆ ಕಾಲ ಆರಂಭ ಆಯ್ತು. ಬೇಸಿಗೆಯಲ್ಲಿ ವಯಸ್ಸಾದವರು ಇವತ್ತು ನೀರಿನ ದಾಹ ಹೆಚ್ಚಾಗ್ತಾ ಇದೆ. ಹಾಗಾಗಿ ಅವಶ್ಯಕವಾಗಿ ಬೇಕೇ ಬೇಕು ನೀರು. ಮತ್ತೆ ಈ ಪ್ರಯಾಣಿಕರು ನೀರು ಬೇಕಾದ್ರೆ ಏನ್ ಮಾಡ್ತಾರೆ?
ಜೀವಕೋಟಿ ರಾಶಿಗಳಲ್ಲಿ ನೀರು ಅತ್ಯಂತ ಪ್ರಮುಖ. ನಾವು ಪ್ರತಿಯೊಬ್ಬ ವ್ಯಕ್ತಿಗೆ ನೀರು ಅವಶ್ಯವಾಗಿ ಬೇಕೇ ಬೇಕು. ನಮಗ ಆಹಾರ ಇಲ್ಲ ಅಂದ್ರೆ ನಡೀತೈತೆ, ಆದ್ರೆ ನೀರಿನ ಅವಶ್ಯಕತೆ ನಮ್ಗೆ ಇಲ್ಲಿ ಬೇಕೇ ಬೇಕು ಅಂತಂದೇಳಿ. ಹಾಗಾದ್ರೆ ಈ ಒಂದು ಸುಡು ಬಿಸಿಲು, ನೆತ್ತಿಯ ಸುಡು ಬಿಸಿಲು ಬಂದಾಗ ದಿನನಿತ್ಯ ಹಳ್ಳಿಯಿಂದ ಪ್ರಯಾಣಿಕರು ಬರ್ತಿರ್ತಾರೆ, ಈ ಕಡೆ ನೋಡ್ತಾರೆ, ಇದು ನೋಡಿ ಬಂದೈತೆ ಅಂತಂದು ಹೇಳಿ ಮತ್ತೆ ಇದಕ್ಕೆ ಸಂಬಂಧಪಟ್ಟವ್ರಿಗೆ ಹಿಡಿ ಶಾಪ ಹಾಕಿ ಮತ್ತೆ ಅವರು ಪ್ರಯಾಣ ಅನಿವಾರ್ಯ ಪ್ರಯಾಣಿಸ್ತಾ ಇರ್ತಾರೆ. ಅದಕ್ಕೆ ದಯಮಾಡಿ ಇದನ್ನು ಸರಿಪಡಿಸ್ಬೇಕಾದ್ರೆ ನಮ್ದೊಂದು ನಿಮ್ಮ ಟಿವಿ ಮಾಧ್ಯಮ ಮುಖಾಂತರ ನಾವು ಕೂಡ ಒಂದು ಇನ್ನೊಂದು ಸಲ ವಿನಂತಿಯನ್ನ ಮಾಡ್ಕೊಂತೀವಿ.
ಮತ್ತೆ ಈಗ ಮುಂಡ್ರಿ ಬಸ್ ಸ್ಟ್ಯಾಂಡ್ ಈಗ ನಮ್ಗೆ ಏನಾದ್ರು ಎಮರ್ಜೆನ್ಸಿ ಮುಖ ತಗೋಬೇಕು ಅಥವಾ ಕೈ ತಗೋಬೇಕು, ಕುಡಿಬೇಕು,
ಯಾವಾಗ ಇಲ್ರಿ ಅಲ್ಲೇ 5-6 ತಿಂಗಳ ವರ್ಷ ನೀರಿನ ತಂದಿರಿ ಇಲ್ಲಿ ಇರೋದು.
ಟಿವಿ ಬಂತು. ನೀರಿಗೆ ನಿರ್ಬಂಧ ಐತಲ್ಲ, ರೆಡಿ ಮಾಡೋದು ಅಷ್ಟೇ.
ನೀರಿಲ್ಲ ಬಸ್ ನಿಲ್ದಾಣದಲ್ಲಿ ನೀರಿಲ್ಲ.
1 ಲೀಟ್ರ್ ನೀರು ತಗೊಳದ್ರಿ.
ನಾಲ್ಕು ಮಂದಿ ಹೇಳಿದ್ರೆ ಚಲೋ ಮಾಡ್ತಾರೆ.
ನೀರಿನ ವ್ಯವಸ್ಥೆ ಐತಿಲ್ರಿ ಬಸ್ ಸ್ಟ್ಯಾಂಡ್ನಾಗ?
ಇಲ್ಲ ರೀ, ನಾ ಇದೇ ಫಸ್ಟ್ ಟೈಮ್ ಬಂದಿದ್ದೀವಿ.
ಕೊರೆ ಫಸ್ಟ್ ಟೈಮ್ ಬಂದಿರ.
ಫಸ್ಟ್ ಟೈಮ್ ಬಂದಿದ್ದೀವಿ.
ಈಗ ನೀರಡಿಕೆ ಆದ್ರಪ್ಪ ಅಂದ್ರೆ ನೀರು ಬೇಕಂದ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್ ನೀರು ಬರ್ತಾವನ್ರಿ ಅದ್ರಾಗ?
ಐತ್ರಿ, ಅಲ್ಲ ಐತ್ರಿ.
ಬರ್ತಾವ್ರಿ,
ಬರ್ತಾವ್ರಿ.
ಬಟ್ ನೀರು ಬರಲ್ಲ ಅದ್ರಾಗ. ಈಗ ಬಸ್ ಸ್ಟ್ಯಾಂಡಿಗೆ ಬಂದಿರ್ತೀರ, ಈಗ ಇಲ್ಲಿ ಕುಡಿಯೋದಕ್ಕೆ ನೀರು ಇದೆಯಲ್ಲಮ್ಮ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ?
ಬೇಕಾ ಎಲ್ಲಿ 10 ರೂಪಾಯಿ ಬೇಕಾ, 20 ರೂಪಾಯಿ ದುಡ್ಡಿಲ್ಲ.
ಹಾ, ದುಡ್ಡು ಇಲ್ಲ,
ಕೆಲಸ ಇಲ್ಲ, ಹೆಂಗ್ ಮಾಡ್ತೀವಿ?
ರೊಕ್ಕ ಕೊಟ್ಟ ತಗೋಬೇಕು ಇಲ್ಲಿ.
ಅದಕ್ಕೆ ನೀರಿಂದ ಒಂದು ಏನೋ ವ್ಯವಸ್ಥೆ ಮಾಡ್ಬೇಕು.
ಬಸ್ ಸ್ಟ್ಯಾಂಡಲ್ಲಿ ನೀರಿನ ವ್ಯವಸ್ಥೆ ಮಾಡ್ಬೇಕು.
ಪೈಖಾನೆ ಹೋಗ್ತಿದ್ವಿ.
ಹಾ, ವಯಸ್ಸಾದವ್ರು ಬಂದಿರ್ತಾರ.
ಒಬ್ಬೊಬ್ಬ ಮತ್ತೆ ಮನೆಗೆ ವಾಸನೆ ಹೊಡಿತಿದ್ದಾರೆ.
ಅಮರ, ಬಸ್ ಸ್ಟ್ಯಾಂಡಲ್ಲಿ ಕುಡಿಯೋದಕ್ಕೆ ನೀರು ಅದಾವ? ನೀರು ಇಲ್ರಿ. ಮತ್ತೆ ನೀವು ನೀರಡಿಕೆ ಆದ್ರೆ ಏನು ಮಾಡ್ತೀರಿ? ಅಂಗಡಿಯಾಗ ರೊಕ್ಕ ಕೊಟ್ಟು ತಗೊಂಡ ಕುಡಿಬೇಕು.
ಅದಕ್ಕೆ ನಾವು ರೊಕ್ಕ ಹಾಕ್ಬೇಕಲ್ಲ. ಒಂದ್ರ ಗಟ್ಟಿ ನಡೆಯೋದಿಲ್ಲ ನಮ್ಮದು. ಒಂದ್ರ ಗಟ್ಟಿ ಸಣ್ಣ ಸಣ್ಣ ಹೋಗ್ಬಿಟ್ಟಾವು.
ಅಲ್ಲ, 1 ರೂಪಾಯಿ ಹಾಕಿದ್ರೆ ಇಲ್ಲ ಅಲ್ಲ, ಸುರು ಇಲ್ಲ ಅದ.
1 ರೂಪಾಯಿ ನೀರು, ಅದಕ್ಕೂ ನೀರು ಬರ್ತಾ ಇಲ್ಲ.
ಹಾಂ, ಮತ್ತೆ ಈಗ ನೀರಡಿಕೆ ಆದ್ರೆ ಎಲ್ಲಿ ಮತ್ತೆ ಈಗ?
ಹಾಂ, ನೀರಡಿಕೆ ಏನು ಮಾಡಬೇಕು ನಾವು? ಹೊಳ್ಳಿ ಜಗ್ 10 ರೂಪಾಯಿ ಕೊಟ್ಟು, 30 ರೂಪಾಯಿ ಕೊಟ್ಟು ನಾವು 1 ಲೀಟ್ರ್ ತೊಗೋಬೇಕಾಗತ್ತೆ.
ರೊಕ್ಕ ಕೊಟ್ಟು ನೀರು ತಗೋಬೇಕು.
ನೀರು ತೊಗೋಬೇಕು.
ಇಲ್ಲಿ ನೀರಿಂದ ಇದ್ರು ಇಲ್ಲ ವ್ಯವಸ್ಥೆ.
ನೀರಿನ ವ್ಯವಸ್ಥೆ ಇಲ್ಲ, ಯಾವುದಕ್ಕೂ ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಒಟ್ಟ ವ್ಯವಸ್ಥೆನೇ ಇಲ್ಲ, ಇಲ್ಲ.
ಸರಿ ಸರ್, ಓಕೆ.
ಒಟ್ಟ ನೀರಿನ ವ್ಯವಸ್ಥೆ ಇಲ್ಲ. ಏನ್ರಿ?
ನವಿಲೇರು, ಈಗ ಮುಂಡ್ರಿಯಿಂದ ಎಲ್ಲಿ ಹೋಗ್ತಾ ಇದ್ರಿ? ಅಲ್ಲಿಗೆ ಹೋಗ್ತಾ ಇದ್ರ. ಇವಾಗ ಇಲ್ಲಿ ನಿಮಗೆ ಏನಾದ್ರು ನೀರಡಿಕೆ ಆದ್ರ ಬಂದ್ಬಿಟ್ಟಲ್ಲಿ ಏನಾದ್ರು ಬಂದ್ರ ಇಲ್ಲಿ ನೀರು ಬಸ್ ಸ್ಟ್ಯಾಂಡ್ ಅಲ್ಲಿ ನೀರಿನ ವ್ಯವಸ್ಥೆ ಇದೆ ಇಲ್ಲ?
ಹ್ಞೂ ರೀ, 20 ರೂಪಾಯಿ ಕೊಡ್ತಾವ.
ಎಲ್ಲಿ ತಗೊಂಡಿದ್ರಿ? ಅಂಗಡಿಯಲ್ಲಿ? ಈಗ ನಿಮ್ಗೆ ಕುಡಿಯಕ್ಕೆ ನೀರು ಬೇಕಂದ್ರೆ ಅಂಗಡಿಯಲ್ಲಿ 20 ರೂಪಾಯಿ ಕೊಟ್ಟು ನೀರು ತಗೋಬೇಕು. ಇಲ್ಲಿ ಒಟ್ಟ ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ. ನಿಲ್ದಾಣದಲ್ಲಿ ಈಗ ಸಾರ್ವಜನಿಕ ಬೇಸಿಗೆ ಆರಂಭವಾಯ್ತು. ಈಗ ಎಲ್ಲೆಲ್ಲಿ ಕೂಡ ಬಾಯಿ ತಕ್ಷಣ ನೀರಿಲ್ಲ ಅಂತ ಹೇಳ್ತಾರೆ.
ಹೇಳ್ರಿ,
ಜೊತೆಗೆ ಈ ಜನರು ಕೂಡ ಇವತ್ತು ಬೇಸಿಗೆ ಐತಿ, ಬಿಸಿಲಿನ
ನಾವು ಮಾತಾಡಕ್ ಬರಲ್ಲ, ನೀವು ಮಾತಾಡ್ರಿ ಪಬ್ಲಿಕ್.
ಬಟ್ ಈ ಮುಂಡ್ರಿ ಬಸ್ ಸ್ಟ್ಯಾಂಡ್ ನಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾರೆ.
ಬರಲ್ಲ, ನೀವು ಮಾತಾಡೋದು ಪಬ್ಲಿಕ್.
ಇಲ್ಲಿ ಬಂದಿರ್ತಕ್ಕಂಥ ಪ್ರಯಾಣಿಕರಿಗೆ ನೀರ್ ಬೇಕಂದ್ರೆ ಏನ್ ಮಾಡ್ತಾರೆ?
ಏನೋ ಹೋಟ್ಲ್ ಹೋಗ್ಬೇಕು, ಯಾರಾದ್ರೂ ಕೈಕಾಲು ಹಿಡ್ಕೊಂಡು ಕುಡಿಬೇಕು ಮತ್ತು ಬಾಟ್ಲಿ ತೊಗೋಬೇಕು, ಕುಡಿಬೇಕು.
ಬರಲ್ಲ.
ಆದ್ರೆ ನೀರಿನ ವ್ಯವಸ್ಥೆ ಅಂಕರ್ ಇಲ್ಲ, ಇಲ್ಲ.
ವಯಸ್ಸಾದವ್ರು ಬಂದಿರ್ತಾರೆ, ಮೊಮ್ಮಕ್ಳು ಇರ್ತಾರೆ, ಹೆಣ್ಮಕ್ಳು.
ಯಾರ್ಯಾರಿಗೂ ನೀರಿನ ವ್ಯವಸ್ಥೆ ಅಂಕರ್ ಇಲ್ಲ.
ಅಲ್ಲ, ನೀವು ದಿನನಿತ್ಯ ಪ್ರಯಾಣಿಕರು
ದಿನನಿತ್ಯ ಪ್ರಯಾಣ ಮಾಡ್ತೀರಿ
ಏನ್ ಮಾಡ್ತೀರಾ ನೀವು?
ಆದ್ರೂ ಬಂದಿರ್ತೀವಿ ಹೆಚ್ಚಾಗಿ. ಆದ್ರೂ ನೀರಿನ ವ್ಯವಸ್ಥೆ ಅಂಕರ್ ಇಲ್ಲ.
ನೀವು ನೋಡಿದಾಗ ಎಷ್ಟು ತಿಂಗಳಿಂದ ಇಲ್ಲ ಇಲ್ಲಿ?
ಇಲ್ಲ, ಕುಡಿಯೋ ನೀರಿಂದ ಇಲ್ಲ. ಇಲ್ಲಿ ಬಿಡೋದು ನಲ್ಲಿ ಇತ್ತದು. ಅದು ಏನು ಉಪಯೋಗ ಆಗಲ್ಲ.
ಕುಡಾಕ ಮಾರಿ ತಗೊಳಕಾದ್ರೆ, ಕೈ ತಗೊಳಕಾದ್ರೆ
ಯಾವ ಯಾವ ಇಲ್ಲಿಗ.
ಇಲ್ರಿ.
ಪ್ರಯಾಣಿಸ್ತಕ್ಕಂಥ ಪ್ರಯಾಣಿಕರು ಜೊತೆಗೆ ಮುಂಡ್ರಿ ಬಸ್ ನಿಲ್ದಾಣದಲ್ಲಿ ಇವತ್ತೇನು ಸಂಚಾರ ಯಾಕಂದ್ರೆ ಈ ಪ್ರಯಾಣಿಕರ ಒಂದು ಮನದಾಳದ ಮಾತೇನಪ್ಪ ಅಂದ್ರೆ, ಈ ಬೇಸಿಗೆ ಆರಂಭವಾಯಿತು, ಪ್ರತಿಯೊಬ್ಬ ಮನುಷ್ಯನಿಗೆ ಬದುಕಲು ಬೇಕಾಗಿರ್ತಕ್ಕಂಥದ್ದು ನೀರು, ಅತ್ಯವಶ್ಯಕವಾಗಿ ನೀರು ಬೇಕು.
ಹೋಗ್ಬರ್ರಿ ಹೋರಿ ಹೋರಿ.
ಹಾಗಾಗಿ ಈ ಬಸ್ ನಿಲ್ದಾಣದಲ್ಲಿ ನಮಗೆ ನೀರಿನ ವ್ಯವಸ್ಥೆ ಇಲ್ಲದ್ರಿಂದ ನಾವು 20-30 ರೂಪಾಯಿ ಕೊಟ್ಟು ಅಂಗಡಿಯಲ್ಲಿ ನೀರಿನ ಬಾಟ್ಲಿಗಳನ್ನು ತೆಗೆದುಕೊಂಡು ನಾವು ನೀರು ಕುಡಿಯುವಂತ ಸ್ಥಿತಿ ಮುಂಡರಗಿ ಬಸ್ ನಿಲ್ದಾಣದಲ್ಲಿ ನಿರ್ಮಾಣವಾಗಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು, ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಶೀಘ್ರವೇ ಈ ಒಂದು ಬಸ್ ನಿಲ್ದಾಣಕ್ಕೆ ಈ ಒಂದು ಬೇಸಿಗೆ ಆರಂಭವಾಯಿತು, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕಂತ ಹೇಳಿ ಇಲ್ಲಿಯ ಪ್ರಯಾಣಿಕರ ಒತ್ತಾಯವಾಗಿದೆ. ಕ್ಯಾಮ್ರಾ ಪರ್ಸನ್ ಜೊತೆ Ranganath Kangal, news 43 India, Mundargi.